M G Kannada ವ್ಯಾಕರಣ ತರಗತಿಗೆ ಸ್ವಾಗತ. ನಾವು ಇವತ್ತು ಪತ್ರಲೇಖನವನ್ನು ಕಲಿಯೋಣ. ನಿಮಗೆ ಇವಾಗ ಮಿಡ್ ಟರ್ಮ್ ಎಕ್ಸಾಮ್ ಸ್ಟಾರ್ಟ್ ಆಗಿದೆ. ಸೊ ಪತ್ರಲೇಖನ ಇರುತ್ತೆ ಎಕ್ಸಾಮ್ಗೆ. ನಿಮ್ಮ ಶಾಲೆಯಲ್ಲಿ ಆಚರಿಸುವ ಸ್ವಾತಂತ್ರ್ಯ ದಿನಾಚರಣೆಯ ಬಗ್ಗೆ ತಿಳಿಸುತ್ತಾ ನಿಮ್ಮ ತಂದೆಯವರಿಗೆ ಪತ್ರ ಬರೆಯಿರಿ. ಲೆಟರ್ ರೈಟಿಂಗ್ ಯಾರಿಗೆ ಅಂದರೆ ನಿಮ್ಮ ಅಪ್ಪನಿಗೆ, ತಂದೆಗೆ ಪತ್ರ ಬರೀಬೇಕು. ಸೊ ಪತ್ರ ಬರೆಯುವಾಗ ಫಸ್ಟ್ ಏನಾಗಬೇಕು ಇಲ್ಲಿ ನಾವು ಕ್ಷೇಮ, ಕ್ಷೇಮ ಇದರ ಮುಂದೆ ಇಲ್ಲಿ ಮಧ್ಯದಲ್ಲಿ ಶ್ರೀ, ನಂತರ ಇಲ್ಲಿ ಮುಂದೆನೆ ಇದರ ಒಂದು ಸ್ಟ್ರೈಟ್ ಲೈನಲ್ಲಿ ನೀವು ರೂಪ, ನಿಮ್ಮ ಹೆಸರನ್ನು ಬರಿಬೇಕಾಗುತ್ತೆ. ನಂತರ ನಿಮ್ಮ ಊರು ಯಾವುದು? ಮೈಸೂರು. ನೀವು ತಂದೆಗೆ ಪತ್ರ ಬರೆಯೋದ್ರಿಂದ ನಿಮ್ಮ ಒಂದು ಪತ್ರದಲ್ಲಿ ತಾಯಿಗೆ ಬರೆದ್ರೆ ಮಾತೃಶ್ರೀ ಇರಬೇಕಾಗುತ್ತೆ, ತಂದೆಗೆ ಬರೆದ್ರೆ ಪಿತೃಶ್ರೀ ಇರಬೇಕಾಗುತ್ತೆ. ನಾನಿಲ್ಲಿ ಏನು ಬರಿತೀನಿ, ಇಲ್ಲಿ ತೀರ್ಥ, ಪಿತೃಶೀಲ ತೀರ್ಥರೂಪುರವರಿಗೆ, ತೀರ್ಥ ತೀರ್ಥ ರೂಪು ತಂದೆಯವರಿಗೆ ತಮ್ಮ ಮಗಳಾದ ರೂಪ ಮಾಡುವ ನಮಸ್ಕಾರಗಳು. ನೀವು ಸಾಷ್ಟಾಂಗ ನಮಸ್ಕಾರ ಅಂತಾದರೂ ಬರ್ಬ ಬರಿಬಹುದು. ನಂತರ ಇದಾದ ನೆಕ್ಸ್ಟ್ ಲೈನಲ್ಲಿ ನಾನು ಇಲ್ಲಿ ಕ್ಷೇಮ, ನಾನು ಇಲ್ಲಿ ಕ್ಷೇಮ, ನಿಮ್ಮ ಕ್ಷೇಮ ಸಮಾಚಾರದ ಬಗ್ಗೆ ಪತ್ರ ಬರೆಯಿರಿ. ಓಕೆನಾ? ನಾನು ಇಲ್ಲಿ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ, ನೀವು ಒಂದು ಪತ್ರವನ್ನು ಬರೀರಿ ಅಂತ ಬರೀತದೆ. ನಂತರ ಇವಾಗ ಸ್ವಾತಂತ್ರ್ಯ ದಿನಾಚರಣೆ, ಇಂಡಿಪೆಂಡೆನ್ಸ್ ಡೇ ಬಗ್ಗೆ ಯಾವ ರೀತಿಯಾಗಿ ನಿಮ್ಮ ಶಾಲೆಯಲ್ಲಿ ನೀವು ಆಚರಿಸ್ತೀರಾ ಅದನ್ನು ನೀವು ಬರಿಬಹುದು. ಆಗಸ್ಟ್ ಹದಿನೈದರಂದು ಅಲ್ವಾ, ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವು ನಾವು ನಮ್ಮ ಶಾಲೆಯಲ್ಲಿ ಸಂಭ್ರಮದಿಂದ ಸಂಭ್ರಮದಿಂದ ಆಚರಿಸುತ್ತೇವೆ. ನಿಮ್ಮ ಅಪ್ಪನಿಗೆ ನೀವು ತಿಳಿಸ್ಬೇಕಾಗುತ್ತೆ ಯಾವ ರೀತಿಯಾಗಿ ನೀವು ಆಚರಿಸ್ತಾ ಇದ್ದೀರಾ ನಿಮ್ಮ ಶಾಲೆಯಲ್ಲಿ ಅಂತ. ಸೊ ಇವಾಗ ನೀವು ಯಾವ ರೀತಿಯಾಗಿ ಆಚರಿಸ್ತಾ ಇದ್ದೀರಾ ಅಂತ. ಅಂದು ಬೆಳಗ್ಗೆ ಅಂದು ಬೆಳಗ್ಗೆ ಎಂಟು ಮೂವತ್ತು ಎಂಟೂವರೆ ಗಂಟೆಗೆ ಮುಖ್ಯ ಮುಖ್ಯ ಅತಿಥಿಯಾಗಿ ಯಾರು ನಿಮ್ಮ ಮುಖ್ಯ ಗೆಸ್ಟ್ ಯಾರು ಬರ್ತಾರೆ, ಮುಖ್ಯ ಅತಿಥಿಯಾಗಿ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರಿಂದ ಧ್ವಜಾರೋಹಣವಾಯಿತು. ಸೊ ನೀವು ಒಂದು ಹೆಸರಿದ್ದರೆ, ನಿಮಗೆ ಗೆಸ್ಟ್ ಹೆಸರು ಗೊತ್ತಿದ್ದರೆ ಸೊ ನೀವು ಮೆನ್ಷನ್ ಮಾಡ್ಬೋದು ಯಾರು ಬರ್ತಾ ಇದ್ದಾರೆ ಅಂತ. ಸೊ ಗೆಸ್ಟ್ ಬಂದು ಫ್ಲಾಗ್ ಹಾಯ್ಸ್ಟಿಂಗ್ ಮಾಡ್ತಾರೆ. ನಂತರ ದಿನಾಚರಣೆಯ ಅಂಗವಾಗಿ ನಿಮ್ಮ ಶಾಲೆಯಲ್ಲಿ ಏನೇನು ಮಾಡ್ತಾರೆ ಸ್ವಾತಂತ್ರ್ಯ ದಿನಾಚರಣೆಗೆ? ಫಸ್ಟು ಭಾಷಣವನ್ನು ಮಾಡ್ತಾರೆ ಎಲ್ಲ ಶಾಲೆಯಲ್ಲಿ ಭಾಷಣ. ಆಮೇಲೆ ನೃತ್ಯ ಪ್ರೋಗ್ರಾಮ್ಸ್, ನೃತ್ಯ, ನಾಟಕ ಮುಂತಾದ ಕಾರ್ಯಕ್ರಮಗಳು ನಡೆಯುತ್ತವೆ. ಕಾರ್ಯಕ್ರಮದ ಕೊನೆಯಲ್ಲಿ ಕಾರ್ಯಕ್ರಮದ ಕೊನೆಯಲ್ಲಿ ಏನು ನೋಡ್ತಾ ನೀಡುತ್ತಾರೆ ನಮಗೆ? ಸಿಹಿಯನ್ನು ನೀಡುತ್ತಾರೆ. ಕಾರ್ಯಕ್ರಮ ನಡೆಯುತ್ತೋ ಬಿಡಿ ಬಿಡುತ್ತೋ ಗೊತ್ತಿಲ್ಲ, ಆದರೆ ನಾವು ಚಿಕ್ಕವರಿರುವಾಗ ಸ್ವೀಟ್ಗಂತೂ ಕಾಯ್ತಾ ಇದ್ವಿ. ಆ ಲಡ್ಡು ಬರುತ್ತಾರೆ, ಯೆಲ್ಲೋ ಕಲರ್, ಯೆಲ್ಲೋ ಅಲ್ಲ ರೆಡ್ ಕಲರ್, ಆ ಲಡ್ಡುಗಂತೂ ನಾವು ಕಾಯ್ತಾ ಇರ್ತೀವಿ, ಆರೆಂಜ್ ಕಲರ್ ಲಡ್ಡು. ಕೊನೆಯಲ್ಲಿ ಸಿಹಿಯನ್ನು ಕೊಡುತ್ತಾರೆ. ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ನಾವು ತುಂಬ ಸರೌಂಡಿಂಗ್ ಸ್ಕೂಲ್ ನೋಡ್ತಾ ಇದ್ದೀವಿ. ಏನಂದರೆ ನಾವು ಸ್ವಾತಂತ್ರ್ಯ ಇಂಡಿಪೆಂಡೆನ್ಸ್ ಡೇ ಆಚರಿಸೋದು ಬಿಟ್ಬಿಟ್ಟಿದ್ದಾರೆ. ತುಂಬ ಸ್ಕೂಲ್ಗಳಲ್ಲಿ ಆಚೆ ಸೆಲೆಬ್ರೇಟ್ ಮಾಡ್ತಾನೇ ಇಲ್ಲ ಇವಾಗ. ಇವಾಗೆಲ್ಲ ಕಮ್ಮಿ ಆಗಿಬಿಟ್ಟಿದೆ, ಪ್ರೋಗ್ರಾಮ್ಸ್ ಕಡಿಮೆ ಆಗಿಬಿಟ್ಟಿದೆ, ಸೆಲೆಬ್ರೇಷನ್ಸ್ ಎಲ್ಲ ಕಡಿಮೆ ಆಗಿಬಿಟ್ಟಿದೆ. ಸೊ ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಇಷ್ಟು ಸಾಕು ಅಂದ್ಕೊತೀನಿ, ಜಾಸ್ತಿ ಆಗೋಯ್ತು ಇದು. ಸೊ ಇಲ್ಲಿ ಏನು ಮಾಡಬೇಕು, ಇಂತಿ ನಿಮ್ಮ ಮಗಳಾದ ರೂಪ. ಕೊನೆಯಲ್ಲಿ ನಿಮ್ಮ ಒಂದು ಸಿಗ್ನೇಚರಿಂದ ಇಂತಿ ನಿಮ್ಮ ಮಗಳಾದ ನಿಮ್ಮ ಒಂದು ಸಿಗ್ನೇಚರ್ ಬರಿಬೋದು, ರೂಪ ಅಥವಾ ಏನಾದರೂ ನಿಮ್ಮ ಹೆಸರನ್ನು ನೀವು ಬರ್ಕೋಬೋದು. ನಂತರ ಇದು ಲೆಟರ್ ಎಲ್ಲಿ ಹೋಗಿ ತಲುಪುತ್ತೆ ಅಂತ ಅವರಿಗೆ ನಿಮ್ಮ ಅಪ್ಪ ಒಂದು ಅಡ್ರೆಸ್ಸನ್ನು ನೀವು ಬರಿಬೋದು, ನಿಮ್ಮ ಅಪ್ಪ ಹೆಸರು ಬರಿಬೋದು. ಶ್ರೀ ಗೋವಿಂದರಾಜು, ರಾಮನಗರ, ಮೈಸೂರು. ನೀವು ಈ ರೀತಿಯಾಗಿ ಬರಿಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ನಿಮ್ಮ ಒಂದು ನಿಮಗೆ ಯಾವುದೇ ರೀತಿಯ ಲೆಟರ್ ರೈಟಿಂಗ್ ಬೇಕು ಅಂದರೆ ಪತ್ರಲೇಖನ ಕಮೆಂಟ್ ಬಾಕ್ಸಲ್ಲಿ ಆ ಒಂದು ಫುಲ್ ಸೆಂಟೆನ್ಸನ್ನು ಒಂದು ವಾಕ್ಯವನ್ನು ಮಾಡಿ ಹಾಕಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿ ಹಾಕ್ತೀನಿ. ಅದೇ ರೀತಿಯಾಗಿ ಈ ಒಂದು ಚಾನಲ್ಗೆ ತುಂಬ ಚೆನ್ನಾಗಿ ಕಮೆಂಟ್ಸ್ ಬರ್ತಾ ಇದೆ. ಸೊ ಯಾರ್ಯಾರು ಕಮೆಂಟ್ಸ್ ಹಾಕಿದ್ದೀರಾ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಈ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.